ಹಾಂ, ಹಲೋ ಅತ್ತಿಗೆ. ಹೌದೇ ಹೌದು, ರಿಸಲ್ಟ್ ಕೇಳಲೇ ಫೋನ್ ಮಾಡಿದೆ. ಹಾಂ. ಹೌದಾ? ಭರ್ಜರಿ ಮಾಡಿದ್ನಲ್ಲೇ, 98 ಅಂದರೆ. ಹೌದಾ? ಸೆಕೆಂಡು ಹಂಗಾರೆ. 98 ಮಾಡ್ಕೊಂಡು ಒದರ್ತಾ ಇದ್ನಾಳು. ಇದು ನಮ್ಮನೆ ಮಾಣಿ 88 ಮಾಡ್ಕೊಂಡು ಫುಲ್ ಖುಷಿಯಲ್ಲಿದ್ದ ನೋಡು. ಓಹೋ. ಅಲ್ಲ, ನಮ್ಮನೆ ಮಾಣಿದು ಸೈನ್ಸು ಮ್ಯಾಥ್ಸೇ ಮಾತ್ರ ಕಡಿಮೆ ಬಂದು ಹೇಳಿದ್ದ. ರೀಚೆಕಿಂಗ್ ಹಾಕ್ತಾ ಹೇಳ್ತಾ ಇದ್ದ. ಬರೀ ಮೊಬೈಲ್ ಹಿಡ್ಕೊಂಡಿಪ್ಪುದೇ, ಓದ್ನಿಲ್ಲೇ. ಕಡೆ ಲಾಸ್ಟ್ ಪರೀಕ್ಷೆಗೆ ರಜೆ ಕೊಟ್ಟಾಗೂ ಅಷ್ಟೇ, ಫಸ್ಟಿಗೆಲ್ಲ ಓದಿದ್ನಿಲ್ಲ, ಕಡೆ ಕಡೆಗೆ ಮಾತ್ರ ಓದ್ಕೊಂಡು ಹೋಯ್ದ. ಎಂತ ಬರೀತ್ನನ, ಪಾಸಾರು ಅವತ್ನ ಇಲ್ಲೇನ ಜಾಣ್ಸ್ಕೊಂಡಿದ್ದೆ ನಾನು. ಹಾಂ, ಇಲ್ಲೇ ಅಡ್ಡಿಲ್ಲಪ್ಪ, 88 ಮಾಡ್ದ. ಸಾಕಾಯಿಲ್ಲೇ. ಹಾಂ, ಅದೇ ನಿಮ್ಗೆ ಮಾಡಿದಾದ್ರೆ ಮಾತ್ರ ಚಲೋ ಆರು ಬೈಂದಲ್ಲೇ ಪರ್ಸೆಂಟೇಜು. ಇವಂದೆಲ್ಲ ಎಂತ ಅವತ್ತ, ರ್ಯಾಂಕೇ ಮೇನಲ್ಲ ಅಲ್ಲಿ. ಆದರೂ ರಾಶಿ ಮಸ್ತ್ ಮಾಡ್ದ. ಹಾಂ. ಇನ್ನೊಂದು 4 ಮಾರ್ಕ್ಸ್ ಬಂದ್ರೆ 99 ಅವತ್ತು ಹೇಳ. ಅದೇ. ಅಲ್ಲ, ಅವನು ಹುಷಾರಿದ್ನಲ್ಲೇ. ಹೌದು. ಶಿ. ಅದೇ. ಈಗ ಯಾವ ಕಾಲೇಜಿಗೆ ಹೋತ್ ನಡ? ಹಾಂ, ಬೆಂಗಳೂರಿಗೆ ಕಳ್ಸವ್ರಾ? ನೋಡ, ಇವನು ಎಂತ ಮಾಡೋ ನೋಡೋ ಹೇಳ್ಕತ್ತಿದ್ದ. ಇಲ್ಲೇ ಒಪ್ಪುದಾರ ಬೈಕ್ ಬೇಕು ಹೇಳ್ಕತ್ತಿದ್ದ. 88 ಎಲ್ಲ ಆದ್ರೆ ಯಾರು ಕೊಡುದು, ಬೈಕೆಲ್ಲ ತೆಗ್ಸ್ಕೊಡ್ತಿಲ್ಲ ನಿನಗೆ ಹೇಳ್ಕತ್ತಿದ್ರು ಇವರು. ಹಾಂ, ಬಸ್ ಸರಿ ಇಲ್ಲ ಹೇಳಿ. ಇಲ್ಲಿ ನಂಗ್ಳ ಬದಿಗೆ ಎಲ್ಲ ಸಮ ಬಸ್ ಬತ್ಲೆ ಈ ಮಳೆಗಾಲದಲ್ಲಂತೂ ಅರ್ಧಕ್ಕರ್ಧ ದಿವಸ. ಹೌದು, ಹಂಗಾಗಿ ಬಸ್ಸಿಗೆಲ್ಲ ಸಮಸ್ಯೆ ಆಯ್ತು, ಬೈಕೇ ಬೇಕು ಹೇಳ್ಕತ್ತಿದ್ದ. 96 ಆಯ್ಲೆ, 90 ಆದ್ರೆ ತೆಗ್ಸ್ಕೊಡ್ತೆ ಅದಿದ್ರು ಅವರು. ಇವನ ಹತ್ರ 90 ಮಾಡ್ಲಾ ಇಲ್ಲ.
ಅದೇ ಹಂಗಾರೆ ರೀಚೆಕಿಂಗ್ ಹಾಕ್ತಾ. ಅಡ್ಡಿಲ್ಲ. ಹಾಂ, ನಾ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ನಡ ಹೇಳು. ಮಸ್ತ್ ಮಾಡಿದ್ದೆ ವಾಣಿ ಹೇಳಿ. ಹಾಂ. ಹೌದೇ. ಅಲ್ಲ, ಇವಂಗೆ ಮಾತ್ರ ಆರಾಮಿಲ್ಲದಂಗೂ ಆತೆ ಎಕ್ಸಾಮ್ ಟೈಮಲ್ಲಿ. ಅದೇ ಉಂಡು ತಿಂದು ಮಾಡುದಿಲ್ಲಲ್ಲ ಅವಾಗ ಸರಿಯಾ? ಮೊಬೈಲ್ ಹಿಡ್ಕೊಂಬುದು ಬರೀಯಾ. ಇದ್ದ ಇಲ್ಲೇ ನೆಗಿ ಮಾಡ್ಕತಿದ್ದ. ನೋಡಿ ಇಲ್ಲಿ ನೋಡು, ಅತ್ತಿಗೆ ಎಂತ ಹೇಳ್ತಾ ಇದ್ದ, ಅತ್ತೆ ಎಂತ ಹೇಳ್ತಾ ಇದ್ದೋಳು. ಅವ ಚಲೋನೇ ಮಾಡಿದ್ನಡ. ಹಾಂ, ಅವನ ಲೆಕ್ಕದಲ್ಲಿ ಮಸ್ತ ಇದ್ದಾಡ ಅದು. <laughs> ಅಲ್ದಾ ನೋಡು, 98. ಹಾಂ, ಸಾಕಾ? ಅಷ್ಟೆಲ್ಲ ಎಂತಕ್ಕೆ ಮಾಡ್ದ ಅವ ಕೇಳ್ತಾ ಇದ್ದ. ಇವಂಗೆ ಮಾಡ್ಲಾ ಇಲ್ಲಲ್ಲೇ ಹಂಗಾಗಿ. ನೀನು ಮಾತ್ರ ಚಲೋ ಮಾಡಿ ಓದಿದ್ರೆ ಅವ ಎಂತ ಕಷ್ಟ ಮಾಡ್ದ ಕೇಳ್ತೆ ಅಲ್ದಾ? ಇಲ್ಲ ಇಲ್ಲ, ಬೈಕೆಲ್ಲ ತೆಗ್ಸ್ಕೊಡ್ತಿರ್ಲ ಅವ್ರು. ಎಂತ ಓದು ಹೇಳಿರೆ ಅಮ್ಮ ಸುಮ್ಮಂಗಿರು ಅಮ್ಮ ಸುಮ್ಮಂಗಿರು ಅತ್ತೆ. ಈಗ ಸರಿ ಆಯ್ತು ನಿನಗೆ, ಹಾಗೆ ಆಗ. ತಡೀಗ ಸುಮ್ಮಂಗಿರು, ನಾ ಮಾತಾಡ್ಕತ್ತೆ. ಅಡ್ಡಿಲ್ಲ ಹಂಗಾರೆ. ಹಾಂ ಹಾಂ, ಇಲ್ಲೇ ಈಗ ನಾಡ್ದಿಗೆ ಹೋಯ್ ಬರಲೆ, ನಾಡ್ದಿಗೆ ಹೋಯ್ ಬರ ಹೇಳಿದ್ದ. ಹಾಂ, ಹೈಸ್ಕೂಲ್ ಹತ್ರ ಹೋಯ್. ನಾಳೆ ರವಿವಾರ ಅತ್ತಲೆ. ಅಡ್ಡಿಲ್ಲ ಹಂಗಾರೆ. ಹಾಂ, ಬನ್ನಿ. ನೋಡಿದ್ಯಾ, 98, ಇನ್ನು 4 ಮಾರ್ಕ್ಸ್ ಬಂದರೆ 99. ಒದರ್ಕತ್ತಿದ್ನಡ ಅವ. ಸೈನ್ಸಲ್ಲಿ ತಂದು ರಾಶಿ ಚಲೋ ಇತ್ತು, ಒಂದು ಮಾರ್ಕ್ಸು ಓಪಂಗಿದ್ದಿತ್ತಲೆ ಮೂರು ಮೂರು ಮಾರ್ಕ್ಸ್ ತೆಗಿದ ಹೇಳಿ. ಮರ್ಯಾದಿಲ್ಲದಕ್ಕ ಇದು ನಿನಗೆ. ಹಾಂ, ಎಂತ ಮಾಡವ ನೀನು ಮುಂದೆ? ಲಕ್ಷ ಲಕ್ಷಗಟ್ಟಲೆ ಎಲ್ಲ ಹಾಕೋದು ಓದಿಸ್ಲಾವತ್ತ ಶಣ ನಂಗಳತ್ರ.
ಅದೇ ನಿನಗೆ ಈಗ ನಂಗ್ಳ ಕಷ್ಟ ಗೊತ್ತಾವುತ್ಲೆ ನಿನಗೆ. ಮಾತ್ರ ಚಲೋ ಮಾಡಿ ಓದಿದ್ರೆ ಚಲೋ ಪರ್ಸೆಂಟೇಜ್ ಬತ್ತಿಪ್ಲ್ಯಾ? ಅಲ್ಲ, 88 ಕಡಿಮೆ ಅಲ್ದ ಶಣ. ನಿಂಗೆ ಅಷ್ಟೇ ಆಯ್ದದ್ದು. ನೀ 88 ಅಷ್ಟೇ ತೆಗಿಯುವಷ್ಟಿದ್ದವನ ನೀನು? ಅಷ್ಟು ಚಲೋ ನೆನಪಿನ ಶಕ್ತಿ ಕೊಟ್ಟಿದ್ದ ದೇವರು ನಿಂಗೊಕ್ಕೆ. ಎಲ್ಲ ಇದ್ರೂ ಆ ಓದು ಈಗ ಎಲ್ಲ ನಂಗೆ ಇಷ್ಟೆಲ್ಲ ಮಾಡಿರುವ ನಿಂಗೊಕ್ಕೆ ಓದುದು ಬರೆಯೋದು ಬೇಡ. ಅಲ್ಲಿ ನೋಡು, ಒಬ್ಬೊಬ್ಬ ಎಷ್ಟು ಕಷ್ಟಪಟ್ಟು ಹೋಟೆಲಿಗೆಲ್ಲ ಕೆಲ್ಸಕ್ಕೆ ಹೋಯ್ಕತ್ತ. ಹಾಂ, ಎಷ್ಟು ಕಷ್ಟ ಇರ್ತು ಒಬ್ಬೊಬ್ಬರ ಜೀವನದಲ್ಲಿ. ನಿಂಗೊಕ್ಕೆ ಅಂಥದ್ದು ಎಂತಾರು ಕಷ್ಟ ಇದ್ದ? ಎಷ್ಟು ಕಷ್ಟಪಟ್ಟು ಕಲಿತ ಒಬ್ಬೊಬ್ಬ. ನಿಂಗೊಕ್ಕೆ ಎಂತ ಇಲ್ಲ, ಬರೀ ಮೊಬೈಲು. ಅದು ಒಂದು ಇದ್ಬಿಟ್ರೆ ನೋಡು, ಅಪ್ಪನೂ ಬೇಡ, ಅಮ್ಮನೂ ಬೇಡ, ಓದುದು ಬೇಡ, ಬರೆಯೋದು ಬೇಡ, ಎನ್ಸು ಬೇಡ, ಎಲ್ಲ ಅದೇ ಹೊಟ್ಟೆ ಎಲ್ಲ ಅದೇ ತುಂಬ್ತು ನಿಂಗಳದ್ದು. ಅಲ್ದ, ಮೊಬೈಲೇ ಹೊಟ್ಟೆ ತುಂಬ್ತು ನಿಂಗಳದ್ದ. ಎನ್ಸಾರು ಮಾಡ್ಕಶಣ ನೀನು. ಬರಡ ನೀನು, ಅಮ್ಮ ಮಾಡ್ಕತ್. ಅಲ್ಲ, ಈಗ ಆದದ್ದಾತು. ಅಲ್ಲಿ ಹೈಸ್ಕೂಲ್ ಹತ್ರ ಹೋದಾಗ ಟೀಚರ್ ಅಕ್ಕ ಹೇಳಕ್ಕಾರ ಗೊತ್ತಾಯ್ತು ನಿನಗೆ. ಎಂತ ಎಲ್ಲ ಭಾರಿ ಚಲೋ ಆಯ್ತು ಹೇಳ್ತ್ವಾ? ಹಾಂ ಹಾಂ, ನೋಡು ಎಂತ ಹೇಳ್ತಾ ಹೇಳು ಬಂದ್ಕೊಂಡು. ಫೋನ್ ಮಾಡ್ದಿದ್ರ ಸರು? ಎಂತ ಹೇಳಿದ್ರು? ಶಾಲೆಗೆ ತರ್ಡು ಸೆಕೆಂಡು ಬಂದ್ರೆ ಸಾಕ ಶಣ. ಹಾಂ, ಈಗ CETಗೆಲ್ಲ ರ್ಯಾಂಕಿಂಗ್ ಬರಡ್ದ? ಇಂಜಿನಿಯರು ಡಾಕ್ಟ್ರು ಓದವಾಳಾದ್ರೆ ಮ್ಯಾಥ್ಸು ಸೈನ್ಸೇ ಬೇಡ್ದ? ಲಕ್ಷಗಟ್ಟಲೆ ಇದು ಬಂದರೆ ಯಾವ ಕಾಲೇಜ್ ಒಳಗೆ ಸೆಲೆಕ್ಟ್ ಮಾಡ್ಕೊಂಬ್ಲ ಅವತ್ಲೆ. ಹಾಂ, ಎಂತ ಮಾಡ್ತೆ? ಅಮ್ಮ ಸಾವಿರ ಸಲ ಹೇಳಿದೆ ಹೌದಾ? ಅಮ್ಮ ಹೇಳಿದ ಮಾತು ಕೇಳದ್ರೆ ಹಿಂಗಾವ್ತು. ಎಂತಕ್ಕೆ ಹೇಳ್ತು ಅಮ್ಮ ಅಲ್ದಾ? ಬರಡ್ದೆ ಓದ್ಕತ್ತಿದ್ನೆ, ಈಗ ಕಾಣ್ತಲ್ಲ ಈಗ. ಅದ್ರದ್ದು ಎಷ್ಟಾಯ್ದೋಳು ನಿನ್ಕೆ? ಫಸ್ಟ್ ಬಪ್ಪುದಿತ್ತಲ್ಲ, ಅದ್ರದ್ದೆಷ್ಟು? ಹಾಂ, ಅದರದ್ದೇ ಸಂಗೀತಂದೆ ಎಷ್ಟಾಯ್ತು ನೋಡು. ಅದ್ರ ಹತ್ರ ಹತ್ರ ಇಲ್ಲಿಲ್ಲ 94 ಅಂದರೆ ಅದು ಹೆಂಗೆ ಮಾಡಿತ್ತು ಹಂಗಾರೆ? ಅದು ಕಷ್ಟ ಇದ್ದಿತ್ಲ್ಯಾ? ಅದೇ. ನೀ ಹಿಂಗೆಯಾ ಆರಾಮಾಗಿ ನೆಗಿ ಹೊಡ್ಕತ್ತಿರು.
ಅಡ್ಡಿಲ್ಲ. ಅಲ್ಲ, ಹಂಗಲ್ಲ ಆಶಣ್ಣ, ಈಗ ಆದದ್ದಾತು, ಹಂಗೇಳಲ್ಲ. ಆದರೆ ಈಗ ನೋಡು, ಶಾಲೆ ಕಾಲೇಜೆಲ್ಲ ಈಗ ಸೇರ್ಕೊಳ್ಳೋಳಾದ್ರೆ, ಚಲೋ ಶಾಲೆ ಸಿಗೋಳಾದ್ರೆ ಹಂಗೆ ಮಾಡ್ಕತಿದ್ರೆ ಅವತ್ತಾ? ಇಷ್ಟೇ ಮಾಡಿದ್ರಲ್ಲ ಅವತ್ಲೆ ಮುಂದೆ. ಈಗ ಆದದ್ದಾತು. ಹ್ಞೂ, ಆ ಮೊಬೈಲ್ ಚೂರು ಬಿಡು ನೋಡುವ. ಮೊಬೈಲ್ ಬಿಟ್ಟರೆ ಎಲ್ಲ ಸರಿ ಹೋತು. ಹಾಂ, ಎಂತ ಮೊಬೈಲೇ ಕಾರಣ ಅಲ್ಲ ಎಲ್ಲದಕ್ಕೂ, ಮೊಬೈಲೇ ಕಾರಣ ಎಲ್ಲದಕ್ಕೂ ಅಲ್ದಾ?